ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಸೋಯಾ ಚಂಕ್ಸ್ನಿಂದ ಒಂದು ಜಟ್ಪಟ್ ಅಂತ ಹೇಳಿ ಒಂದು ಸುಕ್ಕ ಮಾಡೋದನ್ನು ತೋರಿಸಿಕೊಡ್ತೇನೆ. ನೋಡಿ, ನಾನಿಲ್ಲಿ 1 ಕಪ್ ಆಗುವಷ್ಟು ಈ ಸೋಯಾ ಚಂಕ್ಸನ್ನು ತಗೊಂಡಿದ್ದೇನೆ. ನೋಡಿ, ಈಗ 1 ಕಪ್ ಸೋಯಾ ಚಂಕ್ಸನ್ನು ನಾನು ಒಂದು ಬಾಣಲೆಗೆ ಹಾಕಿ ಹೇಳ್ತಿದ್ದೇನೆ. ಈಗ ಅದಕ್ಕೆ ನಾವು ನೀರು ಹಾಕಿ ಹೇಳ್ಬೇಕು. ನಂತರ ಸ್ವಲ್ಪ ಉಪ್ಪು. ಇವಾಗ ಇದನ್ನು ನಾವು ಒಂದೆರಡು ನಿಮಿಷ ಕಾಲ ಬೇಯಿಸಿಕೊಳ್ಬೇಕು. ನೋಡಿ, ಇವಾಗ ನಾನು ಸೋಯಾ ಚಂಕ್ಸನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇದು ನಮಗೆ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಲಿ. ನೋಡಿ, ಇವಾಗ ನಮ್ಮ soya chunks ಬೆಂದಿದೆ. ಇವಾಗ ಅದನ್ನು ಒಲೆಯಿಂದ ಕೆಳಗಿಳಿಸಿಕೊಳ್ಳುವ. ನೋಡಿ, ಇವಾಗ ಈ ಸೋಯಾ ಚಂಕ್ಸನ್ನು ನಾನು ಇವಾಗ ಬೇರೊಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಳ್ತಿದ್ದೇನೆ. ನೋಡಿ, ನಮ್ಮ ಈ ಸೋಯಾಬೀನ್ ಚೆನ್ನಾಗಿ ಬೆಂದಿದೆ. ಇನ್ನು ನಾವು ಇದಕ್ಕೆ ತಣ್ಣೀರು ಹಾಕಿಕೊಳ್ಬೇಕು. ನೋಡಿ, ಈ ಸೋಯಾ ಚಂಕ್ಸನ್ನು ನಾವು ಚೆನ್ನಾಗಿ ಹಿಂಡಿಕೊಳ್ಬೇಕು. ನೋಡಿ, ಈಗ ಹಿಂಡಿ ಇನ್ನೊಂದು ಪಾತ್ರೆಗೆ ನಾನು ಇದನ್ನು ಹಾಕಿ ಹೇಳ್ತಿದ್ದೇನೆ.
ನೋಡಿ, ಇವಾಗ ನಾನು ಇನ್ನೊಮ್ಮೆ ಇದಕ್ಕೆ ನೀರು ಹಾಕಿ ಹೇಳ್ತಿದ್ದೇನೆ. ಈಗ ಇದನ್ನು 2 ಸಲ ನಾವು ನೀರಲ್ಲಿ ಹಾಕಿ ಹಿಂಡಿಕೊಳ್ಬೇಕು. ನೋಡಿ, ಇವಾಗ soya chunks ಬೆಂದು ನಮಗೆ ಎಷ್ಟು ದೊಡ್ಡದಾಗಿದೆ ನೋಡಿ. ನೋಡಿ, ನಾನು ಇವಾಗ ಇಲ್ಲಿ ಒಂದು ಬಾಣಲೆ ಬಿಸಿಯಾಗಲಿಕ್ಕೆ ಇಡ್ತಿದ್ದೇನೆ. ನೋಡಿ, ಇವಾಗ ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಹೇಳ್ತಿದ್ದೇನೆ. ಇವಾಗ ನಾನು 1 ಚಮಚ ಆಗುವಷ್ಟು ಸಾಸಿವೆಯನ್ನು ಹಾಕಿ ಹೇಳ್ತಿದ್ದೇನೆ. ನೋಡಿ, ಇವಾಗ ಸಾಸಿವೆ ಸಿಡಿತಾ ಉಂಟು. ಇವಾಗ ನಾನಿಲ್ಲಿ ಒಂದೆರಡು ಸಲ ಕರಿಬೇವಿನ ಸೊಪ್ಪನ್ನು ಹಾಕಿ ಹೇಳ್ತಿದ್ದೇನೆ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದಿದೆ. ಇವಾಗ ನಾನು ಒಂದು ದೊಡ್ಡ ಸೈಜಿನ ನೀರುಳ್ಳಿಯನ್ನು ಕಟ್ ಮಾಡಿ ಇದಕ್ಕೆ ಹಾಕಿಳ್ತಿದ್ದೇನೆ. ನೋಡಿ, ಇವಾಗ ನೀರುಳ್ಳಿಯನ್ನು ಕೂಡ ನಾವು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿಕೊಳ್ಬೇಕು. ಇವಾಗ ಒಂದು 2 ಹಸಿಮೆಣಸನ್ನು ನಾನು ಕಟ್ ಮಾಡಿ ಇದಕ್ಕೆ ಹಾಕಿಳ್ತಿದ್ದೇನೆ. ನೋಡಿ, ಇವಾಗ ಕಾಲು ಕಪ್ಪಾಗುವಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿಕೊಳ್ತಿದ್ದೇನೆ. ಇದನ್ನು ಕೂಡ ನಾವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಇವಾಗ ನಾನು ಒಂದು ಟೊಮೆಟೊ ಹಣ್ಣು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ನೀವು ಬೇಕಿದ್ದರೆ ಸಣ್ಣದಾಗಿ ಹೆಚ್ಚಿಕೊಂಡು ಕೂಡ ಹಾಕಿಳ್ಬೋದು.
ನೋಡಿ, 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 3 ಟೇಬಲ್ ಸ್ಪೂನ್ ಕೆಂಪು ಮೆಣಸಿನ ಹುಡಿ, 2 ಚಮಚ ಕೊತ್ತಂಬರಿ ಹುಡಿ, 1 ಚಮಚ ಜೀರಿಗೆ ಹುಡಿ, 1 ಚಮಚ ಗರಂ ಮಸಾಲೆ, ನೋಡಿ 1/4 ಚಮಚ ಅರಶಿನ ಹುಡಿ, ಇದನ್ನು ನಾವು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ಇವಾಗ ಇದಕ್ಕೆ ನಾವು ಸ್ವಲ್ಪ ನೀರನ್ನು ಸೇರಿಸಿಕೊಳ್ಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಅದೇ ರೀತಿ ನಾವಾಗ ಬೇಯಿಸಿಟ್ಟಂಥ ಸೋಯಾಬೀನ್ ಇವಾಗ ಬೇಕಿದ್ರೆ ನಾವು ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳುವ. ಚೆನ್ನಾಗಿ ಮಗುಚಿಕೊಳ್ಬೇಕು. ಚೆನ್ನಾಗಿ ಮಗುಚಿಕೊಳ್ಬೇಕು ನೀವು. ನಮ್ಮ ಸೋಯಾಬೀನ್ ಸುಕ್ಕ ರೆಡಿ ಆಯಿತು ನೋಡಿ. ನಾವಿದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಕೊಂಡು ಒಲೆಯಿಂದ ಕೆಳಗಿಳಿಸಿಕೊಳ್ಳುವ. ನೋಡಿ, ಇವಾಗ ನಾನು ಸ್ವಲ್ಪ ಕಟ್ಟು ಮಾಡಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕಿಕೊಳ್ತಿದ್ದೇನೆ. ಇನ್ನು ನಾವು ಇದನ್ನು ಒಲೆಯಿಂದ ಕೆಳಗಡೆ ಇಳಿಸಿಕೊಳ್ಳುವ.
ನೋಡಿ ನಮ್ಮ soyabean sukka ಯಾವ ರೀತಿಯಾಗಿ ಬಂದಿದೆ ಅಂತ, ತುಂಬಾ ಸೂಪರಾಗಿ ಬಂದಿದೆ ನೋಡಿ. ನೋಡಿ ನಮ್ಮ soyabean sukka ರೆಡಿಯಾಗಿದೆ ನೋಡಿ, ಯಾವ ರೀತಿಯಾಗಿ ಬಂದಿದೆ ಅಂತ. ಇವಾಗ ನಾವು ಸ್ವಲ್ಪ ಟೇಸ್ಟ್ ನೋಡುವ. ಸೂಪರಾಗಿ ಬಂದಿದೆ. ಈ ಸೋಯಾಬೀನ್ ಸುಕ್ಕವನ್ನು ನಾವು ಈ ಊಟದ ಜೊತೆಗೆ ಚಪಾತಿ, ಇಡ್ಲಿ, ದೋಸೆ ಇದರ ಜೊತೆಗೆಲ್ಲ ಬಳಸ್ಬೋದು. ಭಾರಿ ಒಂದು ಟೇಸ್ಟ್ ಆಗಿರ್ತದೆ. ಹಾಗೆ ಎಲ್ಲರೂ ಇವತ್ತಿನ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.